ಬಾ ಬಾ ಗಿಳಿಯೇ ಬಣ್ಣದ ಗಿಳಿಯೇ, ಹಣ್ಣನ್ನು ಕೊಡುವೆನು ಬಾ ಬಾ. ಹಸಿರು ಪುಕ್ಕದ ಚಂದದ ಗಿಳಿಯೇ, ನನ್ನೊಡನಾಡಲು ಬಾ ಬಾ. ಕೆಂಪು ಮೂಗಿನ ಮುದ್ದಿನ ಗಿಳಿಯೇ, ಹಾಡನು ಕಲಿಸುವೆ ಬಾ ಬಾ. ಮರದಲ್ಲಿ ಕುಳಿತು ನೋಡುವೆ ಏಕೆ, ಹಾರುತ ಹತ್ತಿರ ಬಾ ಬಾ. ಟಕ್ಕಿನ ಕಾಮಿ ಮನೆಯೊಳಗಿಲ್ಲ, ಹೆದರುವೆ ಏಕೆ ಬಾ ಬಾ. ಸೊಕ್ಕಿನ ಟಾಮಿ ಹತ್ತಿರವಿಲ್ಲ, ಕುಣಿ ಕುಣಿದಾಡುತ್ತ ಬಾ ಬಾ. ಹಾಡುವುದನ್ನು ಕಲಿಸುವೆ ನಿನಗೆ, ಹಾರಲು ಕಲಿಸಲು ಬಾ ಬಾ. ಹಣ್ಣನು ತಿಂದು ಹಾಲನು ಕುಡಿದು ಮುಗಿಲಿಗೆ ಹಾರುವ ಬಾ ಬಾ. ಮುಗಿಲಿಗೆ ಹಾರುವ ಬಾ ಬಾ. ಮುಗಿಲಿಗೆ ಹಾರುವ ಬಾ ಬಾ. ಬಾ ಬಾ ಗಿಳಿಯೇ ಬಣ್ಣದ ಗಿಳಿಯೇ, ಬಾ ಬಾ ಗಿಳಿಯೇ ಬಣ್ಣದ ಗಿಳಿಯೇ, ಬಾ ಬಾ ಗಿಳಿಯೇ ಬಣ್ಣದ ಗಿಳಿಯೇ, ಬಾ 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 ಬಾ.